ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡತ್ತೇನೆ ರೀ. ಇವತ್ತಿನ ವ್ಲಾಗ್, ಇವತ್ತಿನ ರೊಟ್ಟಿನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಈಗ ಟೈಮ್ ರೀ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ ಆಗೈತೆ ರೀ. ಇನ್ನು ಸಜ್ಜಿ ರೊಟ್ಟಿ ಮಾಡ್ಬೇಕು ಅನ್ನೋದೈತೆ ರೀ. ನೋಡೋಣ ರೀ ಏನೇನಾಕತಿ. ನೋಡಿರಿ, ನಾ ಇಲ್ಲಿ ಸಜ್ಜಿ ರೊಟ್ಟಿ ಮಾಡೋಕೆ ಹಿಟ್ಟು ಚಾನಸ್ ಇಟ್ಕೊಂಡೇನಿ ರೀ. ಇದು ಅರಿಶಿನ ಅರಿಶಿನ ಬಿಸು ಟೈಮ್ದಾಗ ಅರಿಶಿನ ಹಾಕ್ಬೇಕು ರೀ, ನಾ ಹಾಕಿಲ್ಲ ರೀ ಅದಕ್ಕೆ. ಹಿಂಗಾಗಿ ಕಲರ್ ಅಷ್ಟೇ ಚಲೋ ಬಂದಿಲ್ಲ ರೀ ಅದು. ಇನ್ನು ಹಿಟ್ಟು ನಾದಾಗ ಅರಿಶಿನ ಪುಡಿ ಹಾಕ್ತೇನೆ ರೀ. ಇದಕ್ಕೆ ಎಳ್ಳು ಹಚ್ಬೇಕು ರೀ. ಕರಿ ಎಳ್ಳು ಹಚ್ಚಿ ಮಾಡೋರು ಮಾಡ್ತಾರೆ, ನಮ್ಮ ತೆಕ ಕರಿ ಎಳ್ಳು ಇಲ್ಲ ರೀ. ಹಿಂಗಾಗಿ ಬಿಳಿ ಎಳ್ಳು ಅದಾವ, ಅವನ್ನ ಹಚ್ತೇನೆ ರೀ. ಆಮ್ಯಾಗ ಈ ಹಿಟ್ಟು ನಾವು ಟೈಮ್ದಾಗನ ಅರಿಶಿನ ಪುಡಿ ಹಾಕ್ತೇನೆ ರೀ. ಮತ್ತು ಈಗ ನಮಗೆಲ್ಲರೂ ಸರಿಯಾಗಿ ಆರಾಮಿಲ್ಲ ಸಂಬಂಧಾಗಿ ಹಿಂಗಾಗಿ ವ್ಲಾಗ್ ಸರಿಯಾಗಿ ಮಾಡೋದಾಗವಲ್ದು ರೀ. ಮತ್ತು ರೀ ಇನ್ನು ಮ್ಯಾಗ ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೇನೆ ರೀ ಡೈಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ಕೊರಿ. ಈಗ ಜೋಳದ ರೊಟ್ಟಿ ಮಾಡೀನಿ ರೀ ನಾ ಊಟಕ್ಕೆ, ರಾತ್ರಿ ಊಟಕ್ಕೆ. ಇನ್ನು ಸಜ್ಜೆ ರೊಟ್ಟಿ ಮಾಡ್ಬೇಕು ರೀ. ಇನ್ನು ನಾಳೆಗೆ ಒಂದೇ ದಿನ ರೀ ಅಮಾವಾಸ್ಯೆ, ನಾಳೆ ಒಂದಿನ ಬಿಟ್ಟು ನಾಡದ್ದು ದಿನ ಅಮಾವಾಸ್ಯೆ ಐತ್ರಿ. ಹಿಂಗಾಗಿ ಇನ್ನು ನಾ ಇವತ್ತು ಸಜ್ಜೆ ರೊಟ್ಟಿ ಮಾಡಿ ನಾಳೆ ಶೇಂಗಾದ ಹೋಳ್ಗೆ ಮಾಡೋ ಪ್ಲ್ಯಾನ್ ಐತ್ರಿ. ನೋಡುದ್ರಿ ಏನೇನು.
ಇದು ನೋಡಿರಿ, ನಾ ಜಿಗಿಟ್ ನೀರು ಹಾಕಾಕ ಇಟ್ಟೇನಿ ರೀ. ಅರ್ಶಿನ ಪುಡಿ ಹಾಕೊಂಡೆ ನೋಡ್ರಿ ಅಲ್ಲಿ. ನಾ ಜಿಗಿಟ ನೀರು ಹಾಕೋದ್ರೊಳಗೆ ನಾ ಅರ್ಶಿನ ಪುಡಿ ಹಾಕಿಟ್ಟೇನಿ ರೀ. ಎಳ್ಳು ಬಿಳಿ ಅದಾವೆ ರೀ, ಅವನ್ನ ಹುರಿದ ತೊಗೊಂಡೇನಿ ರೀ ನಾ. ಜಿಗಿಟ್ ನೀರು ಹಾಕಕ್ಕೆ ನೀರು ಇಟ್ಟೆ ನೋಡ್ರಿ ಇಲ್ಲಿ. ನೀರು ಕುದಿಬೇಕು ರೀ ಅವು ಪೂರ. ಕುದ್ಮ್ಯಾಗ ಕುಡಿಸ್ಬೇಕು ರೀ ನೀರು. ಈ ನೀರು ಕುಡಿಸ್ಕೊಂಡ ಹಿಟ್ಟು ನಾದಾಕೈತಿ ನೋಡ್ರಿ ನಾನು. ಹಿಟ್ಟಿಗೆ ಮಾತ್ರ ಜಿಗಿ ಭಾಳ ಹಾಕ್ಬೇಕು ರೀ. ಅಂದ್ರೆ ಉದ್ದಿ ಮಾಡೋ ಸಂಬಂಧಾಗಿ, ಬಡದು ಮಾಡೋದಾದ್ರೆ ಜಿಗಿ ಭಾಳ ಬೇಕಾಗಂಗಿಲ್ಲ ರೀ. ಆದ್ರೆ ಉದ್ದಿ ಮಾಡೋ ಸಂಬಂಧ ಜಿಗಿ ಭಾಳ ಬೇಕು ರೀ. ಹಿಂಗಾಗಿ ಜಿಗಟ್ ನೀರು ಭಾಳ ಹಾಕ್ಕೋಬೇಕು ರೀ. ಬಿಸ್ನೀರು ಹಾಕಿ ಗಟ್ಟಿಗೆ ನಾದ್ಕೋಬೇಕು ರೀ ಪೂರ. ಎಷ್ಟು ಗಟ್ಟಿ ನಾತು ಅಷ್ಟು ನಮಗೆ ಉದ್ದಾಕ ಚಲೋ ಆಕತ್ರಿ ಬಾರ ಹಾಕಿ. ಇಲ್ಲಂದ್ರೆ ಹರಿಯಾಕತ್ತಾವ ರೀ, ಇಲ್ಲಂದ್ರೆ ಅಲ್ಲಿ ಬೆಲೂನಿಗೆ ಹತ್ಕೊಳಕತ್ತಾವು. ಇದೊಂದು ಎರಡು ಎರಡೂವರೆ ಸೇರಿಂದ ಹಿಟ್ಟು ಐತ್ರಿ ಇದು. ಸುಮ್ಮನೆ ಎಲ್ಲಿ ಹಗಲೆಲ್ಲ ಮಾಡೋದಂದು ಒಮ್ಮೆ ನಾದ್ಕೊಂಡನ್ರಿ ನಾ. ಇವತ್ತು ಶನಿವಾರ, ಹಾಂ ಶನಿವಾರ ಐತ್ರಿ ಇವತ್ತು. ಬಿಗ್ ಬಾಸ್ ಶನಿವಾರ ರವಿವಾರ ಅಷ್ಟು ನಮ್ಮ ತಂಗಿ ನೋಡ್ತಾಳೆ ರೀ. ಇನ್ನು ಬಿಗ್ ಬಾಸ್ ನೋಡ್ಕೋತ ಆಕಿ ಉದ್ದಿ ಕೊಡ್ತಾಳೆ ರೀ, ನಾ ಬೇಯಿಸ್ತೇನೆ ರೀ. ಹಗಲಿ ಮಾಡ್ಬೇಕಂದ್ರೆ ನಮ್ಮ ಚಾರು ಬಿಡಂಗಿಲ್ಲ ರೀ. ಒಬ್ರು ಮಾಡ್ಬೇಕಾಕತ್ರಿ, ಒಬ್ರಕಿನೇ ತೊಗೋಬೇಕಾಕತಿ. ಒಬ್ರು ಅಂದ್ರೆ ಲೇಟ್ ಆಕತಿ ಅಂದು ರಾತ್ರಿನೇ ಮಾಡ್ಬೇಕಂತಂದು ಮಾ ಸಜ್ಜು ಮಾಡೀವಿ ನಾವು. ಆಕೆ ಚಾರು ಮನ್ಕೊಂಡಾಳ್ರಿ. ಇನ್ನೂ ಏನು ಮನ್ಕೊಂಡಿಲ್ಲ ರೀ ಆಕಿ. ಇನ್ನು ಇನ್ನು ಮನ್ಕೊಂಡ ಮ್ಯಾಗ ನಾ ಈ ಕಡೆ ರೆಡಿ ಮಾಡ್ಕೊತೇನೆ ರೀ. ಅಟ್ರ ಮನ್ಕೋತಾಳು. ಒಂಬತ್ತುವರೆ ಆಗೈತೆ ರೀ ಟೈಮ್ ಈಗ. ನಾ ಈಕೆ ಮನ್ಕೊಂಡ ಮ್ಯಾಗ ಮಾಡ್ತೀವಿ ರೀ. ಉದ್ದಿ ಮಾಡೋದನ್ನ ಟೈಮ್ ಭಾಳ ತೊಗೋತಾವೆ ರೀ. ಇನ್ನು ಎಷ್ಟೊತ್ತು ಆಕೈತಿ ಅನ್ನೋರು ನೋಡಬೇಕು. ನೋಡ್ರಿ ಅಲ್ಲಿ ಕೈಯಾಗ ನೋಡಿದ್ರೆ ಗೊತ್ತಾಕತ್ರಿ ಹಿಟ್ಟು ಎಷ್ಟು ಜಿಗಿ ಆಗೈತೆ ಅಂತ. ಜಿಗಿ ಆದ್ರೂ ಆತು ರೀ, ಗಟ್ಟಿನ ಹಾಕ್ಕೋಬೇಕು ರೀ ಅದನ್ನ. ಹಿಟ್ಟು ಕಲರು ನೋಡಿರಿ ಚಂದ ಬಂದೈತಿ. ಅರ್ಶಿನ ಪುಡಿ ಹಾಕಿನಲ್ಲ ರೀ, ಹಿಂಗಾಗಿ ಕಲರ್ ಚಂದ ಬಂದೈತೆ ರೀ ಅದು. ಕಲರ್ ಮೇನ್ ರೀ ಸಜ್ಜೆ ರೊಟ್ಟಿಗೆ. ಒಂದು ಸ್ವಲ್ಪ ಡಿಮ್ ಆದ್ರೆ ಕಲರ್ ಅಷ್ಟು ಚಂದ ಕಾಣಂಗಿಲ್ಲ ರೀ ಅವು ರೊಟ್ಟಿ.
ಮತ್ತು ಎಳ್ಳು ಅಮಾವಾಸ್ಯೆಗೆ ಮಾಡತ್ತೀವಿ ನಾನು ಎಳ್ಳನ್ನು ಹಚ್ಚಬೇಕು ರೀ ಅವಕ್ಕೆ. ಎಳ್ಳು ನಾವು ಮುಂಚೆ ಉಳ್ಳಿ ಮಾಡ್ಕೊಂಡಾಗ ಹಚ್ತಾರೆ ಹಚ್ಚೋರು. ನಾವು ಅವನ್ನ ರೊಟ್ಟಿ ಉದ್ದು ಸಮುದಾಯ ಪೈಲೆ ಹಚ್ಚಂಗಿಲ್ಲ ರೀ. ಎಲ್ಲ ಉದ್ದಿ ಮುಗಿದ ಮ್ಯಾಗ ಹಚ್ಚಿ ಮತ್ತೊಮ್ಮೆ ಉದ್ಕೊಂಡು ಬೇಸ್ಕೋತೀವಿ ರೀ. ಅಂದ್ರೆ ಮುಂಚೆನೇ ಹಚ್ಚಿರ ಉಳ್ಳಿಗೆ ಹಚ್ಕೊಂಡ್ರೆ ಹರಿದು ಬಿಡ್ತೈತೆ ರೀ ಅದು, ಉದ್ದಾಕ ಬರಂಗಿಲ್ಲ ರೀ ರೊಟ್ಟಿ. ಆ ಎಳ್ಳು ಎಲ್ಲಿ ಹಿತ್ತಿರ್ತೈತೆ ಅಲ್ಲಿ ಹರಿಯಾಕತ್ತೈತೆ ರೀ. ಹಿಂಗಾಗಿ ಮುಂಚೆ ಹಚ್ಚಂಗಿಲ್ಲ ರೀ ಅವನ್ನ, ಹಿಂದಿಂದ ಹಚ್ತೀವಿ ರೀ. ಹಿಟ್ಟು ಮಾತ್ರ ಹೆಂಗೆ ಶಿಸ್ತು ಭಾರ ಹಾಕಿ ನಾದ್ಬೇಕು ರೀ ಅದನ್ನು. ನಾ ಹಿಟ್ಟು ನಾದತ್ತನ್ರಿ. ಆಕೆ ನಮ್ಮ ತಂಗಿ ಚಾರುನ ಮನಗಸತ್ತಾಳ್ರಿ. ಅಲ್ಲಿ ನೋಡಿರಿ, ಹಂಗೆ ಬಿಗ್ ಬಾಸ್ ಚಾಲು ಐತ್ರಿ ಅಲ್ಲಿ. ಬಿಗ್ ಬಾಸ್ ನೋಡ್ಕೋತ ಆಕಿನ ಮನಗಸಾಕ್ತಾಳ್ರಿ ಆಕಿ. ನಾ ಹಿಟ್ಟು ಭಾಳ ಇರೋದ್ರಿಂದ ಒಂದು ಸರ್ಗಿ ಫು ಭಾಳಷ್ಟು ನಾದಿಟ್ಟೇನ್ರಿ ಅದನ್ನ ಫುಲ್ ಗಟ್ಟಿಂಗಿ. ಅದಾದ್ಮ್ಯಾಗ ಮಾಡಾಕಂದ ಒಂದು ಸ್ವಲ್ಪನ ತೊಗೊಂಡು ಅದನ್ನು ನಾದಾಕತ್ತೀನಿ ರೀ ಈಗ. ಅದನ್ನು ಪೂರ ಗಟ್ಟಿಗೆ ನಾದಿಟ್ಟು ಅಂದ್ರೆ ಇದಾಗೋದ್ರಾಗ ಅದು ಮತ್ತೆ ಲೆಕ್ಕಕ್ಕೆ ಬರ್ತೈತೆ ರೀ. ಅಂದ್ರೆ ಟೈಮ್ ಹೋದಂಗೆ ಹಿಟ್ಟು ಮೆದು ಆಕಿರ್ತೈತೆ ರೀ. ಹಿಂಗಾಗಿ ಅದನ್ನು ಗಟ್ಟಿಗೆ ನಾದಿಟ್ಟೇನಿ ರೀ ಒಂದಿಟ್ಟು. ಒಂದು ಸ್ವಲ್ಪ ಹಂಗೆ ಈಗ ಮಾಡಂಗೆ ನಾದಾಕತ್ತೀನಿ ರೀ. ಅಂದರೂ ಇವ್ನ ರೊಟ್ಟಿ ಕೈಲಿ ಬಡಿಯಂಗಿಲ್ಲ ಅಲ್ರಿ, ತೀಡಿ ಮಾಡೋದಿರ್ತೈತೆ ರೀ. ಹಿಂಗಾಗಿ ಭಾಳ ಟೈಮ್ ಭಾಳ ತೊಗೋತೈತೆ ರೀ ಅದು. ನಾದಿಟ್ಟೆ ನೋಡಿರಿ ನಾನು. ಸಣ್ಣ ಇದ್ದಿದ್ದು ಈಗ ಮಾಡೋದು ರೀ, ಅದು ಏನು ದೊಡ್ಡದೈತ್ಲೆ ರೀ. ಅದನ್ನಾದರೂ ಒಂದು ಪ್ಲಾಸ್ಟಿಕ್ ಹಳೇದು ಹಾಕಿರೋದ್ರಿ ಅದಕ್ಕೆ ಮ್ಯಾಗ, ಇಲ್ಲಾಂದ್ರೆ ಟೈಮ್ ಭಾಳ ಆಕಿರ್ತೈತ್ಲೆ ರೀ. ಹಿಂಗಾಗಿ ಹಿಟ್ಟು ಮ್ಯಾಗ ಒಂಥರ ಹಂಕ ಗಟ್ಟಿದಂಗೆ ಆಗಿಬಿಡ್ತೈತೆ ರೀ ಅದು. ಹಂಗೆ ಅಂಟಿಲ್ದಂಗೆ ಅಂದ್ರೆ ಒಂದು ಪ್ಲಾಸ್ಟಿಕ್ ಹಳೇದು ಮುಚ್ಚಿಬಿಡುದ್ರಿ ಅದಕ್ಕೆ. ಅವಾಗ ಹಂಗೆ ಕಟ್ಟಂಗಿಲ್ಲ, ಅದು ಇದ್ದಂಗೆ ಇರ್ತೈತಿ ಹಿಟ್ಟು. ಇಲ್ಲಿ ನೋಡಿರಿ, ಹಂಗೆ ನೋಡ್ಕೊತ ಕೂತ ನೋಡ್ರಿ ಆಕೆ ಅಲ್ಲಿ ಹೆಚ್ಚು ಪತ್ರಾಸ್ ಮ್ಯಾಗ ಬಿಗ್ ಬಾಸ್ ನೋಡ್ಕೊತ ರೀ. ಇಲ್ಲಿ ಚಾರು ಮನಗಸತ್ತಾಳ್ರಿ. ನಾವು ಮಾಡೋ ಕೆಲಸ ಟೈಲ್ರಿಂಗ್ಲ ರೀ. ಹಿಂಗಾಗಿ ಮನ್ಯಾಗ ಟಿ ವಿ ಇತ್ತಂದ್ರೆ ಟಿ ವಿ ನೋಡ್ಕೊತ ಕುಂದ್ರದಾಕೈತಿ, ಕೆಲಸ ಆಗೋದಿಲ್ಲ ಅಂದ ಬ್ಯಾಡ ಅಂದ್ರೆ ನಾವು. ಹೋದ ವರ್ಷ ಸರ್ನು ಅಂದ್ರೆ ಟಿ ವಿ ಆದರೂ ಬೇಡ, ಕೆಲಸ ಆಗಂಗಿಲ್ಲ, ಟಿ ವಿನ ನೋಡ್ಕೊತ ಕುಂದ್ರದಾಕೈತಿ ಅಂದೀವಿ ರೀ. ನಾನು ಬಿಟ್ರಿ. ಈಗ ರೊಟ್ಟಿ ಉದ್ದಾಕತ್ತಾಳ್ರಿ ನಮ್ಮ ತಂಗಿ. ನಮ್ಮ ಚಾರು ಮನ್ಕೊಂಡಾಳ್ರಿ ಅಲ್ಲಿ ತೊಟ್ಲ ಮನ್ಕೊಂಡಾಳ್ರಿ ಆಕಿ. ಈಕಿ ಮುಂದೆ ಬಿಗ್ ಬಾಸ್ ಹಚ್ಚಿಟ್ಕೊಂಡನ ರೊಟ್ಟಿ ಮಾಡತ್ತಾಳ್ರಿ. ಏನು ರಾತ್ರಿ ನಾನು ಹೆಂಗೋ ಏನೋ ಒಂದು ಸ್ವಲ್ಪ ಕ್ಲಿಯರ್ ಬಂದಿಲ್ಲ ರೀ, ಯಾಕೋ ಒಂಥರ ಚಿಕ್ಕ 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 ಬಂದತ್ರಿ ಅದು ಕ್ಯಾಮ್ರಾ. ನೋಡಿರಿ, ನಾವು ಚಪಾತಿ ಮಾಡೋ ತಗಡು ಬಳಸ್ತೀವಿ ರೀ ರೊಟ್ಟಿಗೆ. ಯಾಕಂದ್ರೆ ರೊಟ್ಟಿ ದೊಡ್ಡ ಭಾಳ ಇರ್ತಾವೆ ರೀ, ತೆವ್ಯಾಗ ಕೈಲಿ ಒಗ್ಯೋ ಟೈಮ್ದಾಗ ಮಡಿಸ್ತಾವೆ ರೀ. ಹಿಂಗಾಗಿ ಮಡ್ಸಲ್ದಂಗೆ ಅಂದ್ರೆ ತಗಡು ಮ್ಯಾಗ ಹಾಕ್ಕೊಂಡು ತಗಡನ್ನ ಅದ್ರ ಮ್ಯಾಗ ಇಟ್ರೆ ಆತು, ರೊಟ್ಟಿ ಮಡ್ಸಂಗಿಲ್ಲ ರೀ. ಹಿಂಗಾಗಿ ತಗಡು ಯೂಸ್ ಮಾಡ್ತೀವಿ ನಾವು. ಇದಕ್ಕೆ ನಿಮ್ಮ ಕಡೆ ಅದು ಏನಂತಾರೆ ನೋಡಿರಿ, ನಾವು ಚಪಾತಿ ಮಾಡೋದು ತಗಡು ಅಂತೀವಿ ಇದಕ್ಕೆ. ಗ್ಯಾಸ್ ಕಟ್ಟಿ ಮ್ಯಾಗ ಹಿಟ್ಟು ನಾದ್ಕೊಂಡೇನಿ ರೀ, ಅದಕ್ಕೆ ಹಂಗೆ ಅಟ್ಟಿದ್ದು ಹೋಗೈತ್ರಿ ಅದು. ಈಕೆ ಇಬ್ಬರು ನಿಂತ ಮಾಡೋದು, ನಾನು ಸುಮ್ಮನೆ ನಿಂತು ಮಾಡಿ ಕಾಲು ನುಸೋದು ಬೇಡ, ಕೂತು ಉದ್ದು ಕೊಡು ನಾ ಬೇಸ್ತಾನಂತಂದು ನಾನು ಕೆಳಗೆ ಕೂತ ಉದ್ದು ಕೊಡತ್ತಾಳ್ರಿ ನಮ್ಮ ತಂಗಿ. ಇಲ್ಲಿ ನಾ ಬೇಸಾಕತ್ತೀನಿ ರೀ. ಒಂಬತ್ತುವರೆ ಪೌಣೆ ಹತ್ತು ಆತ್ರಿ ಮಾಡಾಕತ್ಬೇಕಾರ. ಮತ್ತು ರೊಟ್ಟಿ ಆಗಿ ನಾವು ಊಟ ಮಾಡಿ ಮನ್ಕೋಬೇಕಾರೆ ಹನ್ನೆರಡುವರೆ ಆಗೈತೆ ರೀ. ರೊಟ್ಟಿ ಆಗ್ಬೇಕಾರೆ ಹನ್ನೆರಡು ಆಗೈತೆ ರೀ. ಹ್ಞೂ ಹಿಂಗೆ ನೋಡಿರಿ ರೊಟ್ಟಿ ಅದು ನೀರು ಒಂದು ಸ್ವಲ್ಪ ಹೆಚ್ಚಿಗೆ ಹಚ್ಕೋಬೇಕು ರೀ. ಎಲ್ಲ ಪೂರ ನೀರು ಚೊಲ್ತಂಗೆ ಐತಂದ್ರೆ ಚಲೋ ಬೀಳ್ತಾವೆ ರೀ ರೊಟ್ಟಿ. ನಮ್ಮ ತವಿ ನಾ ದಿನ ರೊಟ್ಟಿ ಮಾಡಕ್ಕೆ ಏನೈತ್ರಿ ಗುಮ್ ಅಂದೈತ್ರಿ ತಿಪ್ಪಂಗಿ, ಅದನ್ನು ಯೂಸ್ ಮಾಡ್ತಾನೆ ರೀ. ಇದೇನ್ರ ರೊಟ್ಟಿ ಕಟ್ಟಿ ಮಾಡೋದಾದ್ರೆ ಇದನ್ನು ತಿಳು ಒಂದು ದೊಡ್ಡದಾಗ ಯೂಸ್ ಮಾಡ್ತೀವಿ ರೀ. ಇಲ್ಲಿ ರೊಟ್ಟಿ ಉದ್ದಾಕತ್ತೇವೆ ನೋಡ್ರಿ ನಮ್ಮ ತಂಗಿನ.
ಎಳ್ಳು ಬಿಳಿ ಹಚ್ಚೇನ್ರಿ ನಾ, ಕರಿವ ಇದ್ದಿದ್ದಲ್ರಿ ಮನ್ಯಾಗ, ಹಿಂಗಾಗಿ ಬಿಳಿ ಹಚ್ಚೇನಿ ರೀ. ಅಕ್ಕಿ ಬಡ್ಯಾಕ ಅದು ನಡು ಒಮ್ಮೆ ಬಡಿತಾಳ್ರಿ ಹಂಗೆ. ಬಡಿ ಸಮೇತ ಕೈಯಾಗ ಬಳಿ ಗಾವಾಗಂಗಿಲ್ಲ ಅಂತ ತೆಗ್ದಾಳ್ರಿ ಆಕಿ. ಬಳಿ ತೆಗ್ದಾಳ ಸೈಡ್ ಇಟ್ಟಾಳ್ರಿ. ಇಬ್ರು ಸೇರಿ ರಾತ್ರಿನ ಮೂರು ತಾಸು ಕೂತಿರಿ ರೊಟ್ಟಿ ಮಾಡಕ್ಕೆ. ಇನ್ನು ಹಗ್ಲದ್ದು ಒಬ್ರು ಆದ್ರೆ ಸಂಜೆನ ಒಬ್ರು ಕೂತ್ ಬಿಡ್ದಾಕ್ರಿ ಅದಕ್ಕೆ. ಹಿಂಗಾಗಿ ನಾವು ಇದು ಮಾಡಿದ್ವಿ ರೀ. ಇದು ಗ್ಯಾಸ್ ಉರಿ ನಡು ಅಷ್ಟೇ ಬಿಡ್ದಿತ್ಲ ರೀ, ಹಿಂಗಾಗಿ ನಡು ಒಟ್ಟು ಕೆಂಪಕ್ಕ ರೊಟ್ಟಿ ದಂಡಿ ಸರಿಯಾಗಿ ಬೇಯಂಗಿಲ್ಲ ರೀ. ಅದನ್ನ ಕೈಲಿ ಒತ್ತಿ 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 ಬೇಸ್ಕೊತ ರೀ ಅದನ್ನ, ಇಲ್ಲಾಂದ್ರೆ ದಂಡಿ ಹಂಗೆ ಉಳಿತೈತೆ ರೀ, ನಡು ಅಷ್ಟೇ ಕೆಂಪಾಗಿ ಬಿಡ್ತೈತೆ ರೀ. ಒಲೆ ಮ್ಯಾಗ ಮಾಡ್ರೆ ಚಲೋ ರೀ ರೊಟ್ಟಿ, ಆದ್ರೂ ನಮ್ಮಲ್ಲಿ ಒಲೆ ಇಲ್ಲ ರೀ, ಗ್ಯಾಸನ ಐತ್ರಿ. ಹಿಂಗಾಗಿ ಗ್ಯಾಸ್ ಮ್ಯಾಗ ಮಾಡ್ತೀವಿ ರೀ. ಒಲೆ ಅನ್ಕ ಇಲ್ಲ ಇಲ್ರಿ ನಮ್ಮಲ್ಲಿ. ನೋಡಿರಿ ಇದು ತಗಡು ತುಂಬ ಪೂರ್ತಿ ಆತ್ರಿ. ಈಗ ಇದನ್ನ ಕೈಲಿ ಒಗ್ಯಾಕೆ ಹೋದ್ರೆ ಮಡ್ಚಿ ಬಿಡ್ತೈತೆ ರೀ ಅದು. ಹಿಂಗಾಗಿ ಹಿಂಗೆ ತಗಡು ಯೂಸ್ ಮಾಡಿ ಹಾಕಿದ್ವು ಅಂದ್ರೆ ಕರೆಕ್ಟ್ ಇದ್ದಂಗೆ ಬೀಳ್ತೈತೆ ರೀ. ನೋಡಿರಿ ತೆವಿ ತುಂಬ ಆಗಿಬಿಟ್ಟೈತೆ ನೋಡಿರಿ ರೊಟ್ಟಿ. ಸಣ್ಣ ಸಣ್ಣ ಮಾಡ್ರೆ ಎಲ್ಲಿ ಆಟ ಆಡ್ಕೋತ ಕುಂದ್ರದಕ್ಕೈತಿ ಅಂದ ದೊಡ್ಡ ದೊಡ್ಡ ಮಾಡಿಬಿಡ್ತೀವಿ ರೀ. ಇನ್ನು ನಾ ಆದ್ರೆ ಇಷ್ಟು ಕರೆಕ್ಟ್ ಉದ್ದಂಗಿಲ್ಲ ರೀ, ನಮ್ಮ ತಂಗಿ ಚಂದ ಉದ್ದಾಳ್ರಿ ಆಕಿ ರೌಂಡಂಗಿ. ನಾನು ದೊಡ್ಡ ಉದ್ದನ ಕರೆ ಆದ್ರೆ ರೌಂಡ್ ಬರಂಗಿಲ್ಲ ರೀ ನಾನು, ಆಕಿ ರೌಂಡಂಗೆ ಉದ್ದಾಳ್ರಿ. ಮತ್ತು ಇವನ್ ರೊಟ್ಟಿ ಎಷ್ಟು ಚಲೋ ಬೇಸ್ಕೋತೀವಿ ಅಷ್ಟು ಕುರ್ಕುರು ಆಕಾವ್ರಿ, ಇಲ್ಲಾಂದ್ರೆ ಒಂಥರ ಗಟ್ಟಿ ಆಕಾವ್ರಿ, ಕಡ ಕಡ ಅನ್ನಕತ್ತಾವು. ಚಲೋ ಬೇಯ್ಬೇಕು ರೀ ಅವು ಅಂದ್ರೆ ಕುರ್ಕುರು ಆಕಾವ್ರಿ. ಮತ್ತು ಉದ್ದಿ ಮಾಡೋದ್ರಿಂದ ತಿಳು ಆಕಾವ್ರಿ, ಬಳದೋದ್ರಕ್ಕಿಂತ ತಿಳು ಆಕಾವು. ಮತ್ತು ಕಟ್ಟಿ ಆಗ್ಬೇಕಾರೆ ಒಂದು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಬೇಸ್ಕೋಬೇಕು ರೀ. ಹಿಂಗೆ ಜೋಳದ ರೊಟ್ಟಿಗತೆ ಲಗು ಲಗು ತೆಗಿಯಂಗಿಲ್ಲ ರೀ, ಕಟ್ಟಿ ಆಗ್ಬೇಕಲ್ಲ. ಹಿಂಗಾಗಿ ಒಂದು ಸ್ವಲ್ಪ ಬಾಳೋತನ ಬಾಳೋತನ ಬೇಸ್ಕೊಂಡ್ರೆ ಚಲೋ ಬೇಯ್ತಾವ್ರಿ ಅವು. ಇಲ್ಲಿ ನೋಡಿರಿ ನಡು ಅಷ್ಟೇ ಕೆಂಪಾಗಿ ಬಿಡ್ತೈತೆ ರೀ, ದಂಡೆ ದಂಡೆಲ್ಲ ಹಂಗೆ ಉಳ್ದು ಬಿಡ್ತೈತೆ ನೋಡಿರಿ. ಅದನ್ನ ಆಮ್ಯಾಗ ಮತ್ತೆ ಬಟ್ಲಿ ಒತ್ತಿ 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 ಬೇಸ್ಕೋಬೇಕು ರೀ. ಇಲ್ಲಿ ನೋಡಿರಿ ಈಗ ನಮ್ಮ ತಂಗಿ ಅದನ್ನ ಉಳ್ಳಿ ತೊಗೊಂಡಿದ್ದು ಹಿಡ್ಕೊಂಡು ಪೂರ್ತಿ ಉದ್ದಿ ಮುಗಿತನ ಇದೊಂದು ತೋರ್ಸ್ಯಾಳ ನೋಡಿರಿ ಹೆಂಗೆ ಉದ್ದಬೇಕು ಅನ್ನೋದು. ರೊಟ್ಟಿ ಭಾಳ ದೊಡ್ಡ ಹಾಕಲ್ಲ, ಹಿಂಗಾಗಿ ಉಳ್ಳಿನೂ ದೊಡ್ಡದು ಹಿಡ್ದಿರ್ತಾಳೆ ರೀ, ಅಟ್ಟತಿ ಸಣ್ಣದೇನು ಹಿಡ್ದಿರಂಗಿಲ್ಲ ರೀ. ಹಿಂಗೆ ಪೈಲು ಒಂಚೂರು ಬಡ್ಕೋತಾಳ್ರಿ ಆಕಿ, ಅಂದ್ರೆ ದಾಂಡಿ ಮೂಗು ಸೀಳ್ ಸೀಳ್ತಾವ್ರಿ ಅವು ಹಂಗೆ ಉಳ್ರೆ ಡೈರೆಕ್ಟ್ ಉದ್ರೆ ಸೀಳ್ತಾವ್ರಿ ಮೂಗ. ಹಿಂಗಾಗಿ ಪೈಲು ಒಂದು ಸ್ವಲ್ಪ ಬಡ್ಕೊಂಡ್ರೆ ಮೂಗು ಸೀಳಂಗಿಲ್ಲ ರೀ ಅವು, ಚಲೋ ಉಳ್ತಾವೆ ರೀ. ಹಿಂಗಾಗಿ ಮೊದಲು ಒಂಚೂರು ಬಡ್ಕೋತಾಳ್ರಿ, ಆಮ್ಯಾಗ ಉದ್ದಿ ಮತ್ತೊಂದು ಸ್ವಲ್ಪ ಬಡಿತಾಳ್ರಿ. ಹಿಂಗೆ ಎರಡು ಸರಿಗೆ ಬಡಿತಾಳ್ರಿ ಅದನ್ನು. ಹಿಟ್ಟು ಭಾಳ ಗಟ್ಟಿಗಿರ್ತದಲ್ಲ, ಹಿಂಗಾಗಿ ರೊಟ್ಟಿ ಹಿಗ್ಗಂಗಿಲ್ಲ ರೀ ಅವು ಬಡಿದ್ರೆ, ಉದ್ರನ ಹಿಗ್ಗು ರೀ. ಮತ್ತು ಬಡಿಯಾಕಂದ್ರೆ ಹಿಟ್ಟು ಮೆತ್ತಗೆ ಮಾಡ್ಕೋಬೇಕು ರೀ, ಉದ್ದಾಕಂದ್ರೆ ಗಟ್ಟಿ ಬೇಕು ರೀ ಅದು ಹಿಟ್ಟು. ಮತ್ತು ನಾವು ಆಳ್ಕದು ನಾದಿಟ್ರೆ ರೊಟ್ಟಿ ಉದ್ದಾಕ ಬರಂಗಿಲ್ಲ ರೀ ಅದು, ಹತ್ಕೊಳಕತ್ತದ್ರಿ ಕೈಲಿಗೆ ನೋಡಿರಿ ಈಗ ಅಷ್ಟು ಅಂದ್ರೆ ಹತ್ಕೊಳತ್ತೈತ್ರಿ ಅದು, ಹಂಗೆ ತಿಡ್ತಾವೆ ನೋಡಿರಿ. ಅದು ರೊಟ್ಟಿ ಉದ್ದು ಬೆಲೂನ್ ಬೇರೆ ಸಿಗ್ತಾವೆ ನೋಡಿರಿ, ಮ್ಯಾಗ ಗೆರೆ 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 ಇರ್ತಾವೆ ರೀ, ಯಾವ್ದೈತ್ರಿ ಅದು ಬೆಲೂನ್ಗೆ. ಮತ್ತು ಡೈರೆಕ್ಟ್ ಹಂಗೆ ಮಾಡ್ರೆ ರೊಟ್ಟಿ ಹತ್ತತ್ರಿ ಅದು. ಹಿಂಗಾಗಿ ಅದ್ರ ಮ್ಯಾಗ ಒಂದು ಪ್ಲಾಸ್ಟಿಕ್ ಹಾಳೆ ಸುತ್ತೀವಿ ನಾವು. ಸುತ್ತಿ ರಬ್ಬರ್ ಹಾಕ್ಯಾನ ದಾರ ಕಟ್ಟಿದ್ದು ಕಟ್ಟಿದ್ರಿ ಅಂದ ಕರೆಕ್ಟ್ ಬರ್ತಾವ್ರಿ ರೊಟ್ಟಿ. ಅದಕ್ಕೆ ಹತ್ತಂಗಿಲ್ಲ ರೀ, ಬೆಲೂನ್ಗೆ ಹತ್ತಂಗಿಲ್ಲ, ಕಲ್ಲಿಗೂ ಹತ್ತಂಗಿಲ್ಲ ರೀ ಕೆಳಗೆ ಹಿಟ್ಟು ಹಚ್ಕೊಂಡ್ರೆ. ಹಿಂಗೆ ಮತ್ತೊಮ್ಮೆ ಬಿಡಿತಾವೆ ನೋಡ್ರಿ ಒಂದು ಸ್ವಲ್ಪ ಬಡ್ದು ಆದ ನಂತರ ಹೊಳ್ಳಿ ಉತ್ತಾಳ್ರಿ. ಉದ್ದಿ ಇದೆಲ್ಲ ಉದ್ದಿ ಮುಗಿದ ಮ್ಯಾಗ ಎಳ್ಳು ಹಚ್ಕೋತೀವಿ ನಾವು. ಯಾಕಂದ್ರೆ ಎಳ್ಳು ಮುಂಚೆನೇ ಹಚ್ಚಿರೆ ಆ ರೊಟ್ಟಿ ಉದ್ದು ಟೈಮ್ದಾಗ ಎಳ್ಳಿದ್ದಲ್ಲಿ ಬೆಲೂನ್ಗೆ ಹೊತ್ಕೋತೈತಿ, ಆಮೇಲೆ ರೊಟ್ಟಿ ಹುರಿತೈತಿ. ಹಿಂಗಾಗಿ ಆಮ್ಯಾಗನ ಹಚ್ಕೋತಾಳೆ ರೀ. ಮನ್ಯಾಗ ದಿನ ಅಡ್ಗೆ ಮಾಡೋದೇನೈತಿ, ಒಬ್ಬೊಬ್ರು ಮಾಡ್ತೀವಿ ರೀ. ಆಕಿ ಮಾಡಲಿ ನಾ ಮಾಡಲಿ ಅಂದ್ರೆ ಹುಡುಗಿನ ಒಬ್ರು ತೊಗೋದು ಒಬ್ರು ಮಾಡೋದು ಮಾಡ್ತೀವಿ ರೀ. ಹಿಂಗೇನ್ರ ಎಕ್ಸ್ಟ್ರಾ ಕೆಲಸ ಇದ್ರೆ ಇಬ್ಬರು ಸೇರಿ ಮಾಡಿರ್ತೀವಿ ರೀ. ಒಬ್ರು ನನ್ನ ಟೈಮು ತೊಗೋತೈತಿ ಮತ್ತು ಬ್ಯಾಸರ ಆಕತಿ ಅಂದ್ಕಿರಿಂದ ಇಬ್ಬರು ಕೂಡಿ ಮಾಡಿರ್ತೀವಿ ರೀ. ಈಗ ನೋಡಿರಿ ಎಳ್ಳಿಗೆ ಮ್ಯಾಗ ಹಾಕೋತಾಳೆ ರೀ. ಎಲ್ಲ ರೊಟ್ಟಿ ತುಂಬ ತಿಳುವಂಗೆ ಹಾಕಿ ಅದಾದ್ಮ್ಯಾಗನ ಮತ್ತೊಮ್ಮೆ ಬೆಲೂನಿಗೆ ಆಡ್ಸ್ಕೊಂಬಿಡುದ್ರಿ. ಅದ್ರ ಮ್ಯಾಗ ಹಂಗೆ ಹತ್ಕೋತಾವ್ರಿ ಅವು ಎಳ್ಳು. ಭಾಳ ಜೋರ್ಲೆ ಅದು ಆಡಿಸ್ರೆ ಮತ್ತೆ ಕಲ್ಲಿಗೆ ಹತ್ಕೋತೈತೆ ರೀ ಅದು ರೊಟ್ಟಿ. ಅಲ್ಲಿ ಹತ್ತತೈತೆ ನೋಡ್ರಿ, ಹಂಗೆ ಹತ್ಕೋತೈತೆ ರೀ. ಹತ್ಕೊಂಡ್ರೆ ಹಂಗೆ ಸಾವಕಾಶ ಬಿಡಿಸ್ಕೋದ್ರಿ. ಮತ್ತು ಎಳ್ಳು ಹುರಿದು ತೊಗೋಬೇಕ್ರಿ ಅವನ್ನ, ಹಸಿವದು ತೊಗೋಬಾರ್ದು ರೀ. ಹಸಿವು ತೊಗೊಂಡ್ರೆ ಏನಾಕೈತೆ ಅಷ್ಟು ಗೊತ್ತಿಲ್ಲ ರೀ ನನಗೂ, ಆದ್ರೆ ಒಟ್ಟು ಹುರಿದ ತೊಗೋಬೇಕು ರೀ. ಮತ್ತು ಹನ್ನೆರಡು ಗಂಟೆ ಅದು ಆತ್ರಿ ರೊಟ್ಟಿ ಮುಗಿಬೇಕಾರೆ. ಅಷ್ಟ್ರಾಗ ಒಂದು ಐವತ್ತು ರೊಟ್ಟಿ ಆಗಿದ್ದು ರೀ ಅವು. ಇನ್ನು ಎಣಿಸಿದ್ವು ರೀ, ಒಂದು ಐವತ್ತರ ತನಕ ಆಗಿದ್ದು ರೀ ರೊಟ್ಟಿ. ಹಂಗೆ ಟೈಮ್ ಪಾಸ್ ಮಾಡ್ಕೋತ ಮಾಡಿದ್ವಿ ರೀ. ಹಂಗೆ ಮಾಡ್ರೆ ಲಘು ಆಕಿತ್ತು ರೀ, ಹನ್ನೊಂದು ಅನ್ನೋದು ಆಕಿತ್ತು. ಹಿಂಗೆ ನಾವು ಟೈಮ್ ಪಾಸ್ ಮಾಡ್ಕೋತ ಮಾಡಿದ್ವಿ ರೀ, ಹಿಂಗಾಗಿ ಲೇಟ್ ಆತು ರೀ. ಹಂಗೆ ನಡು ಕೆಂಪು ಆಕಾವ್ರಿ, ದಂಡಿ ಹಂಗೆನ ಹಿಟ್ಟಿದ್ದಂಗೆ ಕಾಣ್ತೈತೆ ನೋಡಿರಿ. ಹಿಂಗಾಗಿ ಹಂಗೆ ಒತ್ಕೋಬೇಕು ನೋಡಿರಿ. ಹಂಗೆ ಒತ್ತಿದ್ವಿ ರೊಟ್ಟಿ ಬೇಯಿಸ್ತಿದ್ವಿ, ಬಟ್ ನಾನು ಸುಡಾಕತ್ತಿದ್ವಿ ರೀ. ಹಿಂಗಾಗಿ ಹಂಗೆ ಅನ್ಸ್ಕೋತ ಇಟ್ಟು ರೀತಿ ಮಾಡತ್ತಿದ್ದು ನೋಡ್ರಿ ನಾವು ಬಟ್ಟ. ಆದರೂ ಭಾರ ಹಾಕಿ ಬೇಯ್ಸ್ಕೊಂಡಟ ಚಲೋ ರೀ ಅವು. ಇಲ್ಲಂದ್ರೆ ಚಲೋ ಅಲ್ರಿ, ಕಡ ಕಡ ಅನ್ನಕತ್ತಾವು. ಅದ್ರ ಒಟ್ಟು ಕುರ್ಕುರು ಆಗ್ಬೇಕಾರೆ ಅದನ್ನ ಹಂಗೆ ಒತ್ತಿ ಒತ್ತಿ ಬೇಯಿಸ್ಕೊಳ್ಬೇಕು ರೀ ಎಲ್ಲ ಕಡೆ. ಯಾವುದಾದ್ರೂ ಬೇದಟ್ಟ ಸುಟ್ಟಟ್ಟನ ರುಚಿ ಹೆಚ್ಚಲ್ಲ ರೀ. ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಇದು ಶನಿವಾರ ರಾತ್ರಿ ವಿಡಿಯೋ ರೀ. ನನಗೆ ಲಘು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಇನ್ಮ್ಯಾಗ ಆದಷ್ಟು ಲಘು ಲಘು ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೇನೆ ರೀ. ರವಿವಾರ ದಿವಸ ಶೇಂಗಾದ ಹೋಳ್ಗೆ ಮಾಡಿದ್ವಿ ರೀ. ಆದ್ರೆ ನಾ ವಿಡಿಯೋ ಅದೇನು ಶೇರ್ ಮಾಡಿಲ್ಲ ರೀ ಅದನ್ನ. ಯಾಕಂದ್ರೆ ಮೊನ್ನೆ ಮಾಡಿ ಅಪ್ಲೋಡ್ ಮಾಡೀನಿ ರೀ ವಿಡಿಯೋ. ಹಿಂಗಾಗಿ ಅದನ್ನೇನು ಯಾವ್ದು ಶೇಂಗಾದ ಹೋಳ್ಗೆ ಶೇರ್ ಮಾಡ್ಕೊಂಡಿಲ್ಲ ರೀ ನಾ. ಹಿಂಗಾಗ್ಯಾವ ನೋಡಿರಿ ರೊಟ್ಟಿ, ಇಷ್ಟ ಆಗ್ಯಾವು. ಇವನ್ನ ತೆಗೆದಿಟ್ಟು ಆಮ್ಯಾಗ ಊಟ ಮಾಡಿ ಮನ್ಕೊಂಡ್ರಿ ನಾವು.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.